A one T V News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ. ತುಮಕೂರು ಜಿಲ್ಲಾ ಮೋಟಾರ್ ವಾಹನ ತರಬೇತಿ ಶಾಲೆಗಳ ಒಕ್ಕೂಟ ಕಾರ್ಯಾಗಾರವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಹದಿನೈದನೇ ವರ್ಷದ ಕಾರ್ಯಕ್ರಮವನ್ನ ಕೇರಳದ ಮುನ್ನಾರ್ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲಾ ಮೋಟಾರು ವಾಹನ ತರಬೇತಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷರು ಆದ ಡಿ ಶಿವಕುಮಾರ್, ಉಪಾಧ್ಯಕ್ಷರು ಆದ ಸುರೇಶ್ ಸೇರಿ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಅಭಿಪ್ರಾಯ ಅಹವಾಲುಗಳನ್ನು ಹಂಚಿಕೊಂಡರು.
ನಮ್ಮ ನಾಲ್ಕು ದಿನದ ಕಾರ್ಯಕ್ರಮ ಸುಗಮವಾಗಿ ನಡೆದಿರುತ್ತದೆ. ಯಾಕಂದರೆ ತುಮಕೂರಿನಲ್ಲಿ ನಮ್ಮ ಸಿದ್ಧಗಂಗಾ ಮಠ ಅಂದರೆ ಇಡೀ ನಮ್ಮ ಇಂಡಿಯಾಗೇನೆ ಒಂದು ಫೇಮಸ್ ಆಗಿರ್ತಕ್ಕಂಥ ಒಂದು ಸ್ಥಳ, ಪುಣ್ಯ ಸ್ಥಳ. ಆ ಸ್ಥಳದಲ್ಲಿ ಅಕ್ಷರ ದಾಸೋಹ, ಅನ್ನ ದಾಸೋಹ, ಜ್ಞಾನ ದಾಸೋಹ ನೀಡ್ತಕ್ಕಂಥ ಮಠ ಆಗಿದ್ದು, ಲಕ್ಷಾಂತರ ಜನಗಳ ವಿದ್ಯಾಭ್ಯಾ ವಿದ್ಯಾಭ್ಯಾಸದಿಂದ ಸ್ವಾಮೀಜಿಯವರನ್ನು ಸ್ವಾಮೀಜಿಯವರನ್ನು ಈಗಲೂ ಸಮೇತ ಚಿರುಮಣೆಯಾಗಿದ್ದು ಅವರು ಪ್ರತಿನಿತ್ಯ ಅವರನ್ನ ಹೆಸರ ನಾಮಗಳನ್ನು ಹಾಡ್ತಾ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ಕೊಂಡು ಬಂದಿದ್ದಾರೆ. ಅದೇ ಥರ ಅದರಲ್ಲಿ ನಮ್ಮ ಸಿದ್ಧಗಂಗಾ ಮಠದಲ್ಲಿರ್ತಕ್ಕಂಥ ನಮ್ಮ ಮೋಟಾರ್ ವಾಹನ ಡ್ರೈವಿಂಗ್ ಸ್ಕೂಲ್ ಅಧ್ಯಕ್ಷರಾದಂತಹ ಅಣ್ಣನಹಳ್ಳಿ ಶಿವಕುಮಾರ್ ಅವರೇ, ಎಚ್ ಆರ್ ನಾಗೇಶ್ವರ್ ಅವರೇ, ಅಂಬಿಕಾ ಡ್ರೈವಿಂಗ್ ಸ್ಕೂಲ್ ಪ್ರಾಂಶುಪಾಲ ಅಂತಹ ಸೀನಿಯರ್ ಪ್ರಾಂಶುಪಾಲರೇ, ಇನ್ನೂ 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 ಅನೇಕ ಒಂದು ಎಂಬತ್ತರಿಂದ ತೊಂಬತ್ತು ನೂರು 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 ಡ್ರೈವಿಂಗ್ ಸ್ಕೂಲ್ ಇರ್ತಕ್ಕಂಥ ಪ್ರಾಂಶುಪಾಲ ಎಲ್ಲರಿಗೂ ವಂದಿಸುತ್ತಾ, ಆಮೇಲೆ ಇಡೀ ನಮ್ಮ ಕರ್ನಾಟಕದಲ್ಲಿ ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ಒಕ್ಕೂಟ ಒಕ್ಕೂಟದ ಒಂದು ಡ್ರೈವಿಂಗ್ ಸ್ಕೂಲ್ ಹೆಂಗಿದೆಯಪ್ಪ ಅಂದರೆ, ತುಮಕೂರನ್ನು ಆದರ್ಶವಾಗಿ ಇಟ್ಕೊಂಡು ನಮ್ಮ ಒಂದು ಎಲ್ಲ ಜಿಲ್ಲೆಗಳಲ್ಲಿ ಆದರ್ಶವಾಗಿ ಇಟ್ಕೊಂಡು ತುಮಕೂರು ಥರ ಅಸೋಸಿಯೇಷನ್ ಎಲ್ಲೂ ಇಲ್ಲ ಅಂತಂದೇಳಿ ಎಲ್ಲ ಎಲ್ಲ ಅಧಿಕಾರಿಗಳಿಗಾಗಿರ್ಬೋದು, ಎಲ್ಲ ನಮ್ಮ ಪ್ರಾಂಶುಪಾಲರಿಗಾಗಿರ್ಬೋದು ಮನವರಿಕೆ ಆಗಿದೆ. ಹಾಗಾಗಿ ಲಾಸ್ಟ್ ಟೈಮು ನಮ್ಮ ಅಧ್ಯಕ್ಷರು ಒಂದು ಸುಮಾರು ಒಂದು ಹದಿನೈದು ವರ್ಷದ ಹಿಂದೆ ಎಲ್ಲರಿಗೂ ಒಂದೊಂದು ಸೈಟನ್ನು ಕೊಟ್ಟಿದ್ರು. ಈಗಲೂ ಸಮೇತ ಸೈಟು ಯಾರೂ ಮಾರ್ಕೊಂಡಿಲ್ಲ. ಅದು ಒಂದಲ್ಲ ಒಂದು ದಿವಸ ಮುಂದೆ ಮಕ್ಕಳು ಒಂದು ಮದುವೆಗಾಗಿರ್ಬೋದು ಅಥವಾ ಒಂದು ಮನೆ ಕಟ್ಟಕ್ಕಾಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅದು ಅನುಕೂಲ ಆಗಿರುತ್ತೆ.
ಇವತ್ತಿನ ಏನಂದರೆ, ಇವತ್ತು ನಾಲ್ಕು ದಿನ ನಾವೇನು ಹೋಗಿ ಬಂದಿದ್ದೀವಿ, ಅದನ್ನು ಎಲ್ಲೆಲ್ಲಿ ಏನು ಒಳ್ಳೆ ಜಾಗ, ಒಳ್ಳೆ ಒಂದು ಕಾರ್ಯಕ್ರಮ ಮಾಡಿದ್ದೀವಿ, ಅದನ್ನು ಪರಿಗಣನೆ ತಗೊಂಡು ಯಾರಿಗೆ ನಮ್ಮಿಂದ ಇನ್ನೊಂದು ತೊಂದರೆ ಆಗಬಾರ್ದು. ನಮ್ಮ ಚ ನಾವು ಡ್ರೈವಿಂಗ್ ಸ್ಕೂಲ್ ಪ್ರಿನ್ಸಿಪಲ್ ಆಗಿ ಈ ದೇಶದಲ್ಲಿ ಇದು ಅದು ಭಾರಿ ಇಂಪಾರ್ಟೆಂಟು. ಅದೊಂದು ಎಜುಕೇಷನ್ನೇ ಮಾಡಬೇಕು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ನಾವು ಇಂಜಿನಿಯರು, ಡಾಕ್ಟ್ರು ಮತ್ತು ಏನೇ ಓದಿರೂ ಈ ರೋಡಲ್ಲಿ ಜೀವ ಅನ್ನೋದು ಇಂಪಾರ್ಟೆಂಟು. ಇದ್ರ ಬಗ್ಗೆ ಜಾಸ್ತಿ ಅರಿವು ಮೂಡಿಸ್ಕೋಬೇಕು ನಾವು. ನಮ್ಗೆ ತಿಳಿದಿರೋದು ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು. ಯಾಕೆಂದರೆ ಚಾಲನೆ ಅನ್ನೋದು ಐದು ನಿಮಿಷದ್ದು ಒಂದು ನಿಮಿಷದಲ್ಲಿ ಅನಾಹುತ ಆಗಂತ ಕಾರಣ ಎಲ್ಲ ಜೀವ ಮತ್ತು ಅವ್ರನ್ನ ಹಿಂದಿರೋಂಥ ಫ್ಯಾಮಿಲಿ, ಹೆಂಡತಿ, ಮಕ್ಕಳಿಗೆಲ್ಲ ಅವಶ್ಯಕತೆ ಇರೋದ್ರಿಂದ ನಾವು ನಮ್ಮ ಡ್ರೈವಿಂಗ್ ಸ್ಕೂಲು ದುಡ್ಡುಗೋಸ್ಕರ, ಹಣಕ್ಕೋಸ್ಕರ ನಾವು ಡ್ರೈವಿಂಗ್ ಸ್ಕೂಲ್ ನಡೆಸಬಾರ್ದು. ನಮ್ಮ ಡ್ರೈವಿಂಗ್ ಸ್ಕೂಲು ನಮ್ಮ ನಾವು ಕೊಡೋಂಥ ಒಂದು ವಿದ್ಯೆ, ತರಬೇತಿ ಅವ್ರಿಗೆ ನೂರಾರು ಅವರ ಮಕ್ಕಳು ಮರಿಗೆಲ್ಲ ಒಂದು ಅನುಕೂಲ ಆಗಬೇಕು.
ತರಬೇತಿ.
ಆ ಥರ ನಾವು ವಿದ್ಯೆ ಕೊಡಬೇಕು ಅಂತ ನೀವೆಲ್ಲ ಪ್ರಿನ್ಸಿಪಾಲ್ ಕೇಳ್ಕೊಂತೀನಿ.
ಇದರ ಪರವಾಗಿ ನಾವು ವರ್ಷ ವರ್ಷ ಒಂದು ಎಲ್ಲ ಪ್ರಿನ್ಸಿಪಾಲು ಒಡಗೂಡಿ, ಅಧ್ಯಕ್ಷರು ಒಡಗೂಡಿ, ನಮ್ಮ ಎಲ್ಲ ಕಮಿಟಿ ಒಡಗೂಡಿ ನಾವೊಂದು ಪ್ರವಾಸನ ಆಯೋಜನೆ ಮಾಡಿದ್ವಿ. ಕಾರಣ ಇಷ್ಟೇ, ಎಲ್ಲ ಕೂತ್ಕೊಂಡು ಇಲ್ಲಿ ನಾಲ್ಕು ಗೋಡೆ ಮಧ್ಯೆ ಮಾಡೋದ್ಕಿನ್ನ ಹೊರಗಡೆ ವಿಶಾಲವಾಗಿ ನಾವು ಮತ್ತೆ ಒಂದು ಪ್ರವಾಸವನ್ನು ಎಂಜಾಯ್ ಮಾಡಿಕೊಂಡು ನಾವು ಇದನ್ನ ಅನುಭವಿಸ್ಬೇಕು ಅಂದ್ಬಿಟ್ಟು ಇದನ್ನ ಇದು ಮಾಡ್ದೋ. ಈ ಒಂದು ಪ್ರವಾಸದಲ್ಲಿ ನಮಗೆ ಪ್ರತಿ ವರ್ಷ ನಾವು ಮಾಡ ಪ್ರವಾಸ ಶುರು ಮಾಡಿದಾಗ ನಮ್ಮ ಚಾಲಕರಾದ ನಾಯಕರವರು ಅವರು ನಮ್ಗೆ ಅವರು ಡ್ರೈವ್ ಮಾಡ್ತಿದ್ದಾಗ ನಮಗೂ ಹೊಟ್ಟೆ, ಯಾಕೆಂದ್ರೆ ರಾತ್ರಿ ಎಲ್ಲ ನಿದ್ಗೆಟ್ಕೊಂಡು ಓಡಿಸ್ತಾ ಇರ್ತಾರೆ ಅವರು. ಏನೋ ತೊಂದರೆ ಆಗ್ದಂಗೆ, ನಮಗೆ ಯಾವುದೇ ತೊಂದರೆ ಆಗ್ದಂಗೆ ಪ್ರಯಾಣದಲ್ಲಿ ನಮ್ಮ ಎಲ್ಲ ಒಂಥರ ಬ್ರದರ್ಸ್ ಥರ ಒಂದಾಗಿ ನಮ್ಮ ಪ್ರವಾಸನ ಮುಗಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.